ಈಗ ಸ್ಟಾರ್ಟ್ ಮಾಡಿದ್ದೀವಿ trekking. ಇಲ್ಲಿವರೆಗೆ ಬರೋ ಅಷ್ಟರಲ್ಲಿ ನಮ್ದು ಅರ್ಧ ಎನರ್ಜಿ ಖಾಲಿ ಆಯಿತು. ಬ್ಲ್ಯಾಕ್ ಚೀತಾ ಡಾಗೇಶ್ ಬಾಯ್.
All Indians are my brothers and sisters.
ಬೀಳುತ್ತೆ. ಇಲ್ಲಿ ಮೂರು ನದಿಗಳು ಹರಿತವೆ, ನೇತ್ರ, ತುಂಗ, ಭದ್ರಾ. ಬಟ್ ಹೇಗೆ ಉಗಮ ಆಗುತ್ತೆ ಅಂದ್ರೆ ಅದ್ರ ಅಡಿಯಲ್ಲಿ ಒಂದು ತೊಟ್ಟು ನೀರು ಬೀಳುತ್ತೆ. ಒಂದು 3 ಜನ ಕೂರ್ಬೋದು ಅಷ್ಟೇ, ಫುಲ್ಲು ಮಲ್ಕೊಂಡೇ ಹೋಗ್ಬೇಕು. 3 ಜನ ಕೂರ್ಬೋದು, ಅಲ್ಲಿ 3 ತೊಟ್ಟು ನೀರು ಬೀಳುತ್ತೆ. ಮತ್ತೆ ನಿತ್ಯ ಹರಿದ್ವರ್ಣ ಕಾಡ ಅಂದ್ರೆ ಯಾವತ್ತು ಹಸಿರಾಗಿರುವಂತ ಪ್ರದೇಶ ಅಂದ್ರೆ ಇದು. ಈ ಗಾಳಿ ಅಲ್ಲಿಗೆ ಹೋಗುತ್ತಂತೆ. ಡೈಲಿ ವಾರ್ಮಪ್ ಇಲ್ಲ ಅಂದ್ರೆ ನಿಮಗೆ ಯಾವುದು ಮಾಡೋಕ್ಕಾಗಲ್ಲ. ಅದಕ್ಕೂ ನೀವು ಸೂರ್ಯ ನಮಸ್ಕಾರ ಹೊಡೀರಿ, ನೀವು ಒಂದು 50-100 ಸೂರ್ಯ ನಮಸ್ಕಾರ ಹೊಡಿ, ನಿಮ್ಮ ಬಾಡಿ ನೀವು ಏನು ಬೇಡ ಸರ್, ಜಿಮ್ಮಿಗೆ ಹೋಗೋದೇ ಬೇಡ, ಬಿಡದೇನೆ 100 ಡಿಪ್ಸ್ ಹೊಡಿತೀವಿ, ಅದನ್ನ ಮಾಡಿ ನೀವು ಎಷ್ಟು ಹೆಲ್ತ್ ಹೆಂಗಿರುತ್ತೆ ಅಂದ್ರೆ ನೀವು ಇಲ್ಲಿ ಮುಟ್ಟಿ ನೋಡಿ, ನಮ್ದೆಲ್ಲ ಕಲ್ಲು ನಿಮ್ಗೆ ಮುಟ್ಟಿದ್ರೆ ಸರ್ ಹಿಂಗೆ ಒಳಗೆ ಹೋಗ್ಬಾರ್ದು ಸರ್, ಇದು ಒಳಗೆ ಹೋದ್ರೆ ಹೋಯ್ತು.
ಬೇಕಾ?
ಬದುಕಿದೀವಿ ಇವಾಗ.
ಸುಮಾ ಕಾಣ್ತಿಲ್ಲ.
ಅವಳು ಕ್ಯಾನ್ಸಲ್.
ಈಗಲೇ ನಮ್ಮ ಪಿಕ್ಚರ್ ಬಿಡ್ತಿದೆ, ಇನ್ನು ತುಂಬ ಹೋಗ್ಬೇಕು, ಗೊತ್ತಾಗ್ತಿಲ್ಲ.
ನೈಟ್ ನಿದ್ದೆ ಬೇರೆ ಇಲ್ಲ.
ಮೆಸೇಜ್ ಮಾಡು.
I don't have girlfriend.
She told her friends are your best friends.
Girl friend.
Even if it is best friend, okay, we will not wait for some good night.
Good night is not necessary.
ಇಲ್ಲ ಇಲ್ಲ, ನಾವೆಲ್ಲ ಬೆಸ್ಟ್ ಫ್ರೆಂಡ್ಸು. ಇನ್ನೊಬ್ರು ಇದ್ದಾರೆ,
ಹಾಂ
Close friends.
ಒಂದು ಹುಡುಗ ಒಂದು ಹುಡುಗಿ, ಕ್ಲೋಸ್ ಫ್ರೆಂಡ್ಸು.
ಹಾಂ
ನಾನು ನಮ್ಮ ಹತ್ರ ಇದು ನಂಗೆ ಇಷ್ಟ ಇಲ್ಲ, ಬೇಡ.
ಹಾಂ, ನಮ್ಮ ಹತ್ರನೂ ಅದೇ ಹೇಳ್ತಿದ್ದ.
ಆಕ್ಟಿಂಗ್ ಇದಂತಾರಲ್ಲ ಶೆಟ್ಟಿ, ಅದೇನು
1 kilometer over.
ಮೊಖ ಓವರ್, 100 ಮೀಟರ್ ಓವರ್.
ಹಾಂ, 100 meter over.
ಇದು ಇವಾಗಿಲ್ಲ, ಸ್ಕೂಲ್
ಓಹೋ
ಓಹೋ ಹೋ,
அப்பயும் ஒரு பொண்ணு ஒரு வாரம் டேட் பண்ணும்.
ತಂಬಿ ಚಿನ್ನ ಪಯ್ಯನ್ வேற என்ன அப்படின்னா
No dating. All Indians are my brothers and sisters.
ಹಂಗ ಯಾರೋ ಫಾರಿನ್ ಹುಡುಗಿ ಹಿಡ್ಕೊಂಡಿದ್ಯಾ ಅಂತ ಇದ್ದು.
except the girls who date and your friends' best friends.
Yeah yeah.
There is always a but.
ಈಗ ಸ್ಟಾರ್ಟ್ ಮಾಡಿದ್ದೀವಿ trekking. ಇಲ್ಲಿವರೆಗೆ ಬರೋ ಅಷ್ಟರಲ್ಲಿ ನಮ್ದು ಅರ್ಧ ಎನರ್ಜಿ ಖಾಲಿ ಆಯಿತು. ಈಗ ನೋಡಬೇಕು, ಚೆನ್ನಾಗಿದೆ, ಬಟ್ ನಾವು ಮುಂದೆ ಸಾಗಬೇಕು.
ಕೂತ್ಕೊಂಡು ಹೋಗಿದ್ದು ಏನು
ಇದೇ ನೀವೇ ಇರುತ್ತೆ ತಾನೆ, ಅಲ್ಲಿಗೆಲ್ಲ ಹೋದ್ರು ಬನ್ನಿ.
ಬೇಡ,
ಈಗ ನಮಗೆ ಇಲ್ಲಿ ಎಂತ ಗೊತ್ತಾ, ಈ ಥರ ತುಂಬ ಜನ ಟ್ರಕ್ ಬಂದಾಗ ನಾವು ಫಸ್ಟ್ ಹೋಗ್ಬೇಕು, ಮತ್ತೆ ಇಲ್ಲಿ ಹಿಂದೆ ಬರೋರಿಗೆ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ.
ಏನು ಗೊತ್ತಿಲ್ಲ. ಗೊತ್ತಿಲ್ಲ. ಏನಾಗುತ್ತೆ? ಎಫೆಕ್ಟ್ ಆಗುತ್ತೆ.
ಓಕೆ, ಎಫೆಕ್ಟ್ ಆಗುತ್ತೆ ಇವರೆಲ್ಲ ಹೇಳ್ತವ್ರೆ.
ಆಮೇಲೆ ನಾವು ಬೇಗ ಹೋದರೆ ನಮಗೆ ಟಯರ್ಡ್ ಆದರೆ ನಾವು ರೆಸ್ಟ್ ತಗೋಬೋದಲ್ವ ಇವ್ರು ಬರೋ ತನಕ.
ಹೌದು.
Yes,
Dagesh bhai is there guys, black cheetah Dagesh bhai.
very boy.
ತುಂಬಾ best friend.
Yes, my best friend.
ತುಂಬಾ ರಿಲೇಟಿವ್
Yeah.
ನೋಡ್ಕೊಂಡಿದ್ದೀವಿ.
ಕರೆಕ್ಟಾಗಿ ಮುಂದೆ ನೋಡ್ಕೊಂಬ,
ನಾನು ಕೆಳಗಡೆ ನೋಡ್ಕೊಂಡ್ ಬರ್ತೀನಿ,
ಮುಂದೆನೂ ನೋಡ್ಬೇಕು, ಪಕ್ಕದಲ್ಲೂ ನೋಡ್ಬೇಕಂತ.
ನಾನು ಕ್ಯಾಮ್ರಾ ನೋಡ್ತಾನೆ ಇಲ್ಲ, ನಾನು ನೋಡ್ತಾನೆ ಇಲ್ಲ ಕ್ಯಾಮ್ರಾನ.
ಇರಲ್ಲ, 5 to 10 minutes ಹಿಂಗೆ ಮೂವ್ ಆಗ್ತಾಯಿರುತ್ತೆ. ವೆಯ್ಟ್ ಮಾಡಬೇಕು, ಬೇಗ ಹೋಗಬೇಕು. 10 ಮೇಲೆ ಹತ್ತುತ್ತೀವಿ ಅಂತಂದ್ರೆ ಆಗಲ್ಲ.
ಎಷ್ಟಾಗಿದೆ ಈಗ? 8 ಆಗಿದೆ.
ಮಿನಿಮಮ್ 1 ಅವರ್ ಕರೆಕ್ಟಾಗಿ ಹತ್ತೀವಿ ಅಂದ್ರೆ 1 ಅವರ್ಗೆ ಹೋಗ್ಬೋದು.
ನೋಡೋಣ, ಯಾರಾದರೂ ಬಿಲ್ದೆ.
6 ಕಿಲೋಮೀಟ್ರ್ ತಾನೆ?
6 + 6 ಇವಾಗ 5 ಕಿಲೋಮೀಟರ್ಸ್ ಇದೆ.
ಓಕೆ.
ಇಲ್ಲೆಲ್ಲ ಹುಡುಕ್ಬೇಕು ಫುಲ್ ಒಳಗಡೆ ಎಲ್ಲ.
ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್.
ಒಂದು ಅರ್ಧ ಕಿಲೋಮೀಟರ್. ಇಲ್ಲ, ನೆಟ್ವರ್ಕ್ ಇಶ್ಯೂ ಇತ್ತು.
ಅಲ್ಲಿ ನಮ್ಮ ಗೈಡ್ ಸರ್ ಇದ್ದಾರೆ, ಅವ್ರು ನಮ್ಮನ್ನು ಮಾರ್ಗದರ್ಶನ ಮಾಡ್ತಿದ್ದಾರೆ.
ತಗೊಂಡೋಗಿ ಅದಕ್ಕೆ ನಾನು ಓಕೆ. ನಿಮ್ಗೆ ಕ್ಯಾಮ್ರಾ ಹೋಗ್ತಿದ್ಯಾ?
ಯಾ,
ನರೇಶ್ ಸಿಟಿನ್ ಬೈರ್ದು.
ಇವ್ Naresha, we call him S Naresh.
S
S full form ಎಲ್ಲ ಹೇಳೋಕ್ಕಾಗಲ್ಲ.
ಬೇಡ, ಹೇಳಿದ್ರೆ ಚೆನ್ನಾಗಿರಲ್ಲ.
ಹ್ಞೂ, ನರೇಶ್ದು 2 ರೂಲ್ಸ್ ಇದೆ. Don't trust Naresh, follow the first rule. But ಅವ್ರ ಹಿಂದೆ ಹೋಗ್ತಾ ಇದ್ದೀನಿ ನಾನು, ಗೊತ್ತಿಲ್ಲ.
Don't trust and don't follow ಅಂದಿಲ್ಲ, ಬಾರೋ.
ಓಕೆ, ಫಾಲೋ ಮಾಡ್ಬೋದಂತೆ.
ಟ್ರಸ್ಟ್ ಮಾಡೋದು.
ಇಲ್ಲ,
All kind of flowers.
ಏಯ್, ನಿನ್ ಬಾಯಿ ಮುಚ್ಕೊಂಡು ಬಾಟ್ಲು ತೊಗೊಂಬರಕ್ಕಾಗಲ್ಲ, ಫ್ಲವರ್ಸ್ ತರ್ಬೇಕು ನಿನಗೆ.
ಏಯ್ ಏನು ಆ ಕೆಲಸ ನಿಂಗೆ ಸುಮ್ಮ.
ಹಾಂ, ನೀನು ತೊಗೊಂಬಾರ.
ನಡಿ. ಈ ಥರ ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿದ್ದು, ಬಟ್ kannada ಮೀಡಿಯಮೇ. kannada ಮೀಡಿಯಮ್ ಅಮ್ಮ. ನಾನು ಡಿಗ್ರಿ ಹೋಗೋವರೆಗೂ ಫೀಸ್ ಕಟ್ಟಿಲ್ಲ, ಅಂದರೆ PU ಅಲ್ಲಿ ಕಟ್ಟಿದ್ದೀನಿ, ಬಟ್ ಅದು ಕಡಿಮೆ.
ವಾಟರ್ ಫಾಲ್ ಸೌಂಡ್ ಕೇಳಿಸ್ತಿಲ್ವಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ,
ಏನಾರು ಅಡ್ಡ ಬಂದ್ರೆ ಏನು ಲೆಫ್ಟ್ ರೈಟ್ ಹೇಳ್ತೀನಿ ನಾನು.
ಪರವಾಗಿಲ್ಲ.
ಹುಷಾರಾಗಿ ಬಾ.
ಏ ಇರಮ್ಮ
ನೀನ್ ಬೇಕಂದ್ರೆ ಕುಡಿ, ಬಟ್ ನೀರು ಕುಡಿದ್ರೆ ಸುಸ್ತಾಗುತ್ತೆ. ಶೆಟ್ಟಿ ಅಲ್ಲಿ ಚೆನ್ನಾಗಿ ಕಾಣಿಸ್ತೈತಿ, ಈ ಕಡೆ ಬಾಯ್.
ಅಣ್ಣ, ನೀ ಮಧ್ಯದಲ್ಲಿ ನಿಲ್ಬೇಡ, ಮುಂದೆ ಇರು.
ಶೆಟ್ಟಿ ಇನ್ನೊಂದು ನೀರು ಇದೆ ಅಂತ
ಫೋಟೋ ತೆಗಿತೀವಿ ಬಾ, ಆಚೆ ಈಚೆ ನೋಡಿಕೊಂಡು ಯಾಕಂದ್ರೆ ಇದು forest
ನಿನಗೆ ಶೆಟ್ಟಿ
ಸುಮ್ಮನಿರು.
ಎಲ್ಲ ಬಿಸಿಯುತ್ತೆ. ಕರೆಕ್ಟಾಗಿ ನೋಡ್ಕೊಂಡು ನಿಮ್ಮ ಗಮನ ದಾರಿ ಮೇಲೆ ಇರಲಿ, ಇಟ್ಕೊಂಡು ನೋಡಿ. ಪ್ಲೇಸ್ ನಾವು ಫಿಕ್ಸ್ ಮಾಡ್ಕೊಳ್ತೀವಿ, ಆಮೇಲೆ ವಿಸಲ್ ಮಾಡ್ಬೇಕು.
ಓಕೆ ಸರ್,
ಅಷ್ಟೇ.
ಪರವಾಗಿಲ್ಲ. ಈಗ ಸ್ವಲ್ಪ ಬಾಡಿ ಅಕೊಮಡೇಟ್ ಆಗ್ತಾ ಇದೆ. ಸ್ಟಾರ್ಟಿಂಗಲ್ಲಿ ತುಂಬ ಸುಸ್ತಾಗಿತ್ತು, ಈಗ ಪರವಾಗಿಲ್ಲ.
ಮುಂದೆ ಹೋಗ್ಬಿಡ್ತಾರೆ.
ಸತ್ತೋಯ್ತಾನೆ ನರೇಶ್ ಮುಂದೆ. ಶೆಟ್ಟಿ ಬ್ಯಾಗ್ ಮೇಲೆ ಕೈ ಹಾಕೊಂಡ್ ಬರ್ತಾವಲ್ಲ.
ಆಯ್ತು ಬಿಡು, ಸಾರಿ ಬಾ.
ಓಹ್, 6:15ಗೆ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಸ್ವಲ್ಪ ಸ್ಲೈಟ್ ಡಿಲೇ ಆಯಿತು. ಈಗ ಬಿಸಿಲಾಗ್ಬಿಡ್ತು, ಬಟ್ ಪರವಾಗಿಲ್ಲ. ಸ್ಟಾರ್ಟಿಂಗಲ್ಲಿ ತುಂಬ ಸುಸ್ತಾಗಿತ್ತು, ಈಗ ಸ್ವಲ್ಪ ಬಾಡಿ ಅಡ್ಜಸ್ಟ್ ಆಗ್ತಾ ಇದೆ.
ನಾನು ಪಲ್ಯೂಟ್ ಮಾಡ್ತಿಲ್ಲ, ಗೊತ್ತಾಯ್ತಾ?
ಹಾಕು ಹಾಕು, ಹಳೆ ಸಾಂಗ್ ಹಾಕು. ಆ್ಯಕ್ಚುಲಿ ಏನಾಗಿತ್ತು, ನಾವು 3 ಜನ ಇಂದಿರಾನಗರಕ್ಕೆ ಬನ್ನಿ ಅಂತ ಹೇಳಿದರು. ಸೊ ವ್ಯೂಸ್ ನೋಡಿ ಗೈಸ್, ಚೆನ್ನಾಗಿದೆಯಲ್ಲ.
ಇಂದಿರಾನಗರಲ್ಲಿ ಫ್ರೈಡೇ ಅದು ಲಾಂಗ್ ಡೇ ಆಫ್ಸ್ ಕೂಡ ಇದೆ. ಸೊ ಫುಲ್ ಟ್ರಾಫಿಕ್ ಆಗುತ್ತೆ. ಸಿಟಿ ಸೆಂಟರ್ಗೆ ಬಂದುಬಿಟ್ಟು ಒಂದು ಯಶವಂತಪುರಕ್ಕೆ ಅಷ್ಟು. ಸೊ ನಾನು ಎಲ್ಲೋ ಇಂದ ಗ್ರೀನ್ಗೆ ಹೋಗ್ಬಿಟ್ಟು ಗ್ರೀನಿಂದ ಪರ್ಪಲ್ಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಮತ್ತೆ ಗ್ರೀನ್ಗೆ ಹೋಗ್ಬೇಕಂತ. ಸೊ ಗ್ರೀನ್ಗೆ ಹೋಗ್ಬಿಟ್ಟು ಮತ್ತೆ ಯಶವಂತಪುರ ಇಳಿದು ಮತ್ತೆ ವೆಯ್ಟ್ ಮಾಡಿ.
ಈ ಕಡೆ ಬನ್ನಿ. ನಾನೇ ತಮ್ಮಿ ತಲ್ಲಚ್ಚಿ. ಏ, ಅದನ್ನೇ ನಾನು ಹೇಳ್ದೆ. ನಾನೇನಾದ್ರು ತಪ್ಪು ಹೇಳದ್ನಾ?
ಗೈಸ್, ಇಲ್ಲಿ ನೀರಿದೆ, it's slippery.
It's too cold.
ನೀರು ಮುಟ್ಬೇಡ.
ಗೊತ್ತಾಗಲ್ಲ. This is what content.
Wow, wow, wow.
Correct, right, Vijeth?
ಹಾಂ.
Yes.
World's toughest trek ಅಂತ.
ಯಾರನ್ನ ಕುಮಾರ ಪರ್ವತ, ಹರಿಹರ್ ಫೋರ್ಟ್, ಬೇರೆ ಮೌಂಟೇನ್ಸ್ ಟ್ರೆಕ್ ಎಲ್ಲ ಮಾಡಿರೋರು ಏನಂತಾರೆ ಹೇಳು ನಮ್ಮನ್ನ?
ಯಾರು ಯಾರು?
This is the toughest trek ಅನ್ನಲ್ವಾ?
ಹಾಂ.
ಅದಕ್ಕೆ ಕುಮಾರ ಪರ್ವತ, ಹರಿಹರ್ ಫೋರ್ಟ್, ಮೌಂಟೇನ್ಸ್ ಎಲ್ಲ ಟ್ರೆಕ್ ಮಾಡಿರ್ತಾರಲ್ವಾ, ಅವ್ರೇನಾರು ಇದು ನೋಡ್ಬಿಟ್ಟು ಏನಂತಾರೆ ನಮ್ಮನ್ನ ಅಂದ್ರೆ
ಓ.
ನೋಡಿ, ಮೇಲಿಂದನೂ ಬರ್ಬೋದು.
ಮೇಲಿಂದನೂ ಬರ್ಬೋದಂತೆ, ಮೇಲಿಂದಾನೇ ಬರೋಣ.
ಯಾಕೆ? ಓಕೆ, ಅದು ಈಸಿನಾ? ಓಕೆ.
ಜಾರದ್ರೆ ಅಂತ ಸಪೋರ್ಟ್ ಇದೆ.
ಪರವಾಗಿಲ್ಲ, ವಾಂಗ.
ಕಲ್ಲಿಟ್ಕೊಂಡ್ ಬಾ.
ಹಾಂ.
ಹಾಂ, ಓಕೆ.
ಜಾರು.
நாங்கள் தத்து எடுத்து வாழ்த்து.
ಸೊಲ್ಲ ಮುಡಿಯಾದ, ಸೊಲ್ಲ ಮುಡಿಯಾದ.
அதுக்கு அவனை தள்ளி விட்டுறலாம், சரியா?
ಸಾಂಗ್ ಹಾಕ್ಕೊಂಡಿದ್ವಿ, ಬಟ್
ಗೊತ್ತಿಲ್ಲ ತಾನೆ, ಬಾಯಿ ನಾನೇ ಸೈಲೆಂಟಿಗೆ ಬರ್ತೀನಿ.
ವನ್ಯ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗುತ್ತಂತ ಆಫ್ ಮಾಡಿಸಿದ್ರು. ಒಳ್ಳೆಯದು.
ಅದು ಗೈಡ್.
ನಮಗೆ ಐಡಿಯಾ ಇರಲಿಲ್ಲ, ಸೊ ಹಾಕ್ಕೊಂಡು ಬಂದ್ವಿ. ಸೊ ನಾವೀಗ ಆ್ಯಕ್ಚುಲಾಗಿ forest ಗೆ ಎಂಟ್ರ್ ಆಗ್ತೀವಿ. ಚೀತಾವ.
ಏ, ಬಿಯರ್ ಮೇನ್ ಮಾಡ.
But you should not give jamun to karadi at night.
Yes. That's why we came morning.
We should not give jamun to karadi at night. ಹಾಂ.
ಹೌದು ಹೌದೌದು.
ನನಗೆ ಅಲ್ಲಿ ಕೆಳಗಡೆ ಇದ್ದಾಗ ರಿಗ್ರೆಟ್ ಆಗ್ತಿತ್ತು ಆಯ್ತಾ, ಸ್ಪೋರ್ಟ್ಸ್ ಶೂಸೇ ತರಬೇಕಿತ್ತು ಅಂತ. ಆಮೇಲೆ ನನಗೆ ಕನ್ಸಲ್ಟ್.
ಸುಸ್ತಾಯ್ತು. ಏನು? ಹಾಂ ಹಾಂ, 10,000 ಇಡು, ಹಾಕ್ತೀನಿ.
ಹಂಗಾರೆ 10,000ಕ್ಕಷ್ಟೇ ಬೆಲೆ ಬಾಳೋದು.
ಹಾಂ,
10,000ಕ್ಕಷ್ಟೇ ನಾನು
ನಿನ್ನಲ್ಲಮ್ಮ, ಅವಳು ಹೇಳಿದ ಮೈಕನ್ನ, ಅವ ಹೇಳಿದ ಮೈಕನ್ನ ಕೆಳಗೆ ಹಾಕ್ಬೇಕಂತೆ. ಸೊ ಅದಕ್ಕೆ 10,000 ಇಡು, ಆಮೇಲೆ ಹಾಕ್ತೀನಿ ಕೆಳಗೆ ಅಂದೆ.
ನಿಮಗೆಲ್ಲ ಮರದ ವಾಸನೆ
ಬರ್ತದೆ.
ಅವ್ರಿಗೆ ಕೊಡು ಸುಮಾ, ಸುಮ್ಮನೆ ಇದು ಮಾಡಬೇಡ ನೀನು.
ಇದು ಕುಡಿ, ಇದು ಕುಡಿ.
ಸುಮಾ ಶೂ ಜಾರ್ತದೆ, ಅವಳು ಬಿದ್ದರೆ. ಸುಮಾ ಪೈಪಲ್ಲಿ ಕುಡಿ ಸುಮಾ, ಹಿಡಿದಿರು ಗೊತ್ತಲ್ಲ.
ಒಂದು ಸ್ವಲ್ಪ ಅಲ್ಲಿ ಹೋಗಿ ನೀರು ಹಿಡ್ಕೊಂಬರ್ತೀನಿ.
ಹಾಂ, ಹೋಗಿ ಹೋಗಿ.
ಎಲ್ಲಿ ನಮ್ಮ ಹುಡುಗರು ಬಂದಿಲ್ವಾ?
ಅಂತ ನೀವು ಕೇಳಬೇಕು, ನೀರು ಹೇಗೆ ನಿಮ್ಗೆ ಗೊತ್ತಿಲ್ಲ, ಇದು ಭೂಮಿಯಿಂದ ಹೇಗೆ ಬರುತ್ತೆ ಅಂತ. ಇದು ಇದೇ ಥರ ಒಂದು ಬಂಡೆ ಇದೆ ದೊಡ್ಡದು, ಅದರ ಅಡಿಯಿಂದ ಒಂದು ತೊಟ್ಟು ನೀರು ಬೀಳುತ್ತೆ. ಇಲ್ಲಿ ಮೂರು ನದಿಗಳು ಹರಿತವೆ, ನೇತ್ರ, ತುಂಗ, ಭದ್ರಾ. ಎರಡು ನದಿಗಳು ನಮ್ಮ ಇಡೀ
ತುಂಗಭದ್ರ ಎಲ್ಲ ಸ್ಟಾರ್ಟ್ ಆಗೋದು.
ಎಲ್ಲರಿಗೂ ಎಲ್ಲ ಊಟ ಬರದೆ ರೈತರು ಅದರಿಂದಲೇ ಬರ್ತದೆ. ಇಲ್ಲಿಗೆ ಬಯಲುಸೀಮೆ ಹೋಗ್ತದೆ. ಕೂಡಲ ಸಂಗಮದಲ್ಲಿ ನಮ್ಮ ಭದ್ರಾ ಡ್ಯಾಮ್ ಇದೆಯಲ್ಲ, ಎಲ್ಲ ಫುಲ್ಲು ಅದೇ ದೇವರು, ಆ ನದಿಗಳೇ ದೇವರು. ಇದು ಮಾತ್ರ ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ, ಮತ್ತು ಇದು ಸಮುದ್ರಕ್ಕೆ ಹೋಗುತ್ತೆ, ಈ ನೀರು ವೇಸ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಇಲ್ಲಿ ಮುಂದೆ ಇದೆ, ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲಿಗೆ ನಾವು ಹೋಗಿದ್ದೀವಿ, ಹೋಗ್ಲಿಕ್ಕಾಗಲ್ಲ. ಬಟ್ ಹೇಗೆ ಉಗಮ ಆಗುತ್ತೆ ಅಂದರೆ, ಈ ಥರದ ಒಂದು ಬಂಡೆ ಇದೆ ದೊಡ್ಡದು, ಅದರ ಅಡಿಯಲ್ಲಿ ಒಂದು ತೊಟ್ಟು ನೀರು ಬೀಳುತ್ತೆ, ಒಂದು ನೀರು ಒಂದು ಪಾಯಿಂಟ್ ನೀರಷ್ಟು ಬೀಳುತ್ತೆ, ಹರ್ಕೊಂಡು ಹರ್ಕೊಂಡು ಬಂದು ಇಷ್ಟು ದೊಡ್ಡದಾಗುತ್ತೆ. ಅಲ್ಲ, ಮಳೆಗಾಲದಲ್ಲಿ ನೋಡಿ ಇಲ್ಲಿವರೆಗೂ ನೀರು ಬರುತ್ತೆ, ಫುಲ್ ಬಂದ್ ಮಾಡ್ತಾರೆ, ಟ್ರಕ್ ಬಂದ್ ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ವಾಸ ಇದೆಯಲ್ಲ,
ಮಾನ್ಸೂನ್ಸ್ ಮತ್ತು ಪ್ರೀ ಮಾನ್ಸೂನ್ಸ್
ಫುಲ್ ಆದಾಗ ಇಷ್ಟು ನೀರಿಗೆ ಬರ್ತಾರೆ, ಇಷ್ಟು ನೀರಿಗೆ ಹೊರಗೆ ಬಿಡ್ತಾರೆ. ಅಲ್ಲಿ ಹಗ್ಗ ಕಟ್ಟಿದಾರಲ್ಲ, ಅದರಲ್ಲಿ ಎತ್ಕೊಂಡು ಬರ್ತಾರೆ. ಇಷ್ಟು ನೀರಿಗೆ ಫುಲ್ಲು ಬಂದರೆ, ಇಲ್ಲಿವರೆಗೆ ಬಂದರೆ ಟ್ರಕ್ ಬಂದ ಯಾವಾಗ ಜಾಸ್ತಿ ಜನ ಬರೋದು ಮಳೆಗಾಲದಲ್ಲಿ. ಬಟ್ ಇವಾಗ ಏನು ನಿಮ್ಗೆ ಅಷ್ಟು ಗ್ರೀನರಿ ಸಿಗಲ್ಲ,
ಸ್ವಲ್ಪ ಡ್ರೈ ಇರುತ್ತೆ.
ಡ್ರೈ ಇನ್ನು ಬಂದಾಗುತ್ತೆ, ಇಲ್ಲಿ ತಿಂಗಳು ಲಾಸ್ಟ್ ಇನ್ನು ಬಂದು.
ಆಮೇಲೆ ಅವಳು ಹೇಳಿದ್ಲು, ಅದಕ್ಕೆ ಇದು ಮೇಲ್ಗಡೆ ಯಾರು.
ಇಲ್ಲಿ ವೆಸ್ಟರ್ನ್ ಘಾಟ್ಸಲ್ಲಿ ಯಾವುದೋ ಒಂದು ಇದು ಹುಟ್ಟತ್ತಲ್ಲ, ಯಾವುದು ಕಾಡಿನ ಯಾವುದು?
ಇನ್ನೊಂದು ಕಂಟ್ರೋಲ್ ಇರ್ಬೇಕು ಸಿಟಿ.
ಇಲ್ಲೊಂದು ವೆಸ್ಟರ್ನ್.
ಒಂದು 3 ಜನ ಕೂರ್ಬೋದು ಅಷ್ಟೇ, ಫುಲ್ಲು ಮಲ್ಕೊಂಡೇ ಹೋಗ್ಬೇಕು.
ಹಾಂ, ಓಕೆ ಓಕೆ.
ಇಲ್ಲಿಂದ ಅಷ್ಟು ದೂರ ಹೋಗ್ಬೇಕು. ಅಲ್ಲಿ ಆ ಮರ ಇದೆಯಲ್ಲ, ಮಲ್ಕೊಂಡು ಮಲ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ಬೋದು.
ಅಷ್ಟು ದೂರ ಹಿಂಗೆ ಹೋಗ್ಬೇಕು.
3 ಜನ ಕೂರ್ಬೋದು. ಅಲ್ಲಿ 3 ತೊಟ್ಟು ನೀರು ಬೀಳುತ್ತೆ, 3 ತೊಟ್ಟು.
ಹಾಂ ಹಾಂ
ಆ ಒಂದು ನದಿ ಈ ಕಡೆ ಬಂದಿದೆ, 2 ಆ ಕಡೆ ಹೋಗಿದೆ.
ಹಾಂ ಹಾಂ.
ಅದೇ ಇತಿಹಾಸ. ಸರಿ ಕೂತ ಆ ಪ್ಲೇಸಿಗೆ ಈಗ ಯಾರನ್ನು ಟೂರಿಸಂ ಬಿಡಲ್ಲ, ಬಂದ್ ಮಾಡಿದ್ದಾರೆ.
ಓಕೆ.
ಅಲ್ಲಿ ಭಾರಿ ರಿಸ್ಟ್ರಿಕ್ಷನ್ ಜಾಗ, ಮತ್ತು ಅದು ಒಳಗಡೆ ಬಿಡಲ್ಲ. ಫುಲ್ಲು ಹಿಂಗೆ ಮಲ್ಕೊಂಡೇ ಹೋಗ್ಬೇಕು. ಮಲ್ಕೊಂಡು ಹೋಗ್ಬಿಟ್ಟು ನಾವು ಸ್ಕೂಲ್ ಲೈಫಲ್ಲಿ ಹೋಗಿದ್ದು, ಅವಾಗ ಓಪನ್ ಇತ್ತು. ಇದು ಯಾವುದು trekking ಪ್ಲೇಸ್ಗಳು ಇರಲಿಲ್ಲ. ನಮಗೆ ಸ್ಕೂಲಲ್ಲಿ ಮಾಸ್ಟರ್ ಕರ್ಕೊಂಡ್ಬಂದು ತೋರಿಸಿದ್ದು. ಮತ್ತೆ ನಿತ್ಯ ಹರಿದ್ವರ್ಣ ಕಾಡ ಅಂದ್ರೆ ನಿಮ್ಗೆ ಇತಿಹಾಸದಲ್ಲಿ ಸೋಷಲಲ್ಲಿ ಹೇಳ್ತಾರೆ,
evergreen.
ಹ್ಞೂ, ಹೌದು.
ಯಾವತ್ತು ಯಾವತ್ತು ಹಸಿರಾಗಿರುವಂಥ ಪ್ರದೇಶ ಅಂದ್ರೆ ಇದು ಕುದುರೆಮುಖದಲ್ಲಿ ಆ ಕಡೆ ಇರುತ್ತಲ್ಲ ಗುಡ್ಡ ಕಾಣುತ್ತೆ ಕಾಡು, ಯಾವತ್ತೂ ಹಸಿರೇ ಇದು.
ಹಾಂ,
ಇಲ್ಲಿರೋ ಮರಗಳು ಯಾವತ್ತೂ ಡ್ರೈ ಆಗೋದಿಲ್ಲ, ಅದು ಎಲೆ ಬಿದ್ದೋಗುತ್ತೆ, ಆಮೇಲೆ ಚಿಗುರುತ್ತೆ. ನಿತ್ಯ ಹರಿದ್ವರ್ಣ ಕಾಡು ಅಂದ್ರೆ ಇದು. ನೀವು ಸೋಷಲ್ ನಾವು ಓದುವಾಗ ಸೋಷಲಲ್ಲಿ ಇತ್ತು ನಿತ್ಯ ಹರಿದ್ವರ್ಣ ಕಾಡು ಅಂದ್ರೆ ಏನು ಅಂತೇಳಿ.
ಹ್ಞೂ,
ಯಾಕಂದ್ರೆ ನಮ್ಮ ಒಂದು ಮಾಸ್ಟರ್ ಕರ್ಕೊಂಡ್ಬಂದು ತೋರಿಸಿದ್ದಾರೆ ನೋಡಿ, ಅದು ಯಾವತ್ತು ಹಸಿರಿರುವಂಥ ಪ್ರದೇಶ.
evergreen forest.
ಮತ್ತು ಇದು ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್.
ಹ್ಞೂ
ಮೈಂಡ್ ತಿಳ್ಕೊಳ್ಬೇಕಾದ್ರೆ world heritage site Kudremukh national park ಒಳಗಡೆ ಬರುತ್ತೆ ವರ್ಲ್ಡ್ ಹೆರಿಟೇಜ್ ಸೈಟು. ಮತ್ತು ಇದು ಎಲ್ಲ ಗೌರ್ಮೆಂಟಿಗೆ ನಿಮಗೆ ಫುಲ್ಲು ಹೊರಗಡೆನೇ ದುಡ್ಡು ಬರುತ್ತೆ ಇದರ ಮೈಂಟೆನೆನ್ಸಿಗೆ.
ಹೌದು.
ಹ್ಞೂ
ಹಾಂ,
ಕುದುರೆಮುಖದಲ್ಲಿ ಹಾಕಿದ್ದಾರೆ ಬೋರ್ಡು, ಈ ಗಾಳಿ ಅಲ್ಲಿಗೆ ಹೋಗುತ್ತಂತೆ.
ಹಾಂ, ಇಲ್ಲ ಕೇಳಿ.
ನೀವು ಕೇಳಿದ್ದೀರಾ? ಕೇಳಿ ಕೇಳಿ, ಈ ಗಾಳಿ ಅಲ್ಲಿಗೆ ಹೊರಗಡೆ ದೇಶಕ್ಕೆ ಹೋಗುತ್ತಂತೆ.
ಬಟ್ ಇವಾಗ ರೀಸೆಂಟ್ ಏನೋ ಮೈನ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡ್ತಿದ್ದೆ.
ಆ ಒಂದು ಇದು ಸರ್ಚ್ ಮಾಡಿದ್ದಾರೆ. ಅಷ್ಟು ಒಳ್ಳೆಯ ವಾತಾವರಣ. ನೀವು ಇಲ್ಲಿ ಬಂದ್ರೆ ಈ ಬ್ರೀದಿಂಗ್, ಈ ಗಾಳಿ ತಗೊಂಡು ಹೋದ್ರೆ ಅಂದ್ರೆ ನಿಮ್ಗೆ ಎಷ್ಟೋ ದಿನ ನಿಮ್ಮ ಇದರಲ್ಲಿ ಇರುತ್ತೆ,
ಹಾಂ, ಲಂಗ್ಸಲ್ಲಿ.
ಆ ಗಾಳಿ ಇರುತ್ತೆ.
It impacts AQI.
ಹ್ಞೂ,
ಭಾರಿ ಪರಿಶುದ್ಧವಾದ ಗಾಳಿ. ನೀವು ಅಲ್ಲಿ ಹೊಗೆ ಎಲ್ಲ ಕುಡ್ಕೊಂಡಿರ್ತೀರಾ,
ಇವಾಗ ಅಲ್ಲೆಲ್ಲೋ
ಹೌದು.
ಎಲ್ಲ ಬ್ಲಾಕ್ ಆಗಿರುತ್ತೆ.
ಆಫ್ರಿಕಾನಲ್ಲಿ ವಾಲ್ಕೆನೋ ಎರಪ್ಟ್ ಆಗಿದೆ, ಡೆಲ್ಲಿನಲ್ಲಿ ಹೋಗಿದೆ, ಎಷ್ಟು ದೂರ ಇದೆ ಓವರ್ಸೀಸ್ ಅಲ್ಲೆಲ್ಲ.
ಇದು ಎಷ್ಟೋ ದಿನ ಇರುತ್ತದೆ. ಯಾಕಂದ್ರೆ ನೀವು ಈ ತರ ಬರೋದ್ರಿಂದ ನಿಮಗೊಂದು ಹೆಲ್ತಿಗೆ ಒಳ್ಳೇದಾಗುತ್ತೆ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ.
ಹ್ಞೂ,
ವರ್ಷಕ್ಕೊಂದು ಟ್ರಿಪ್ ಇರಬೇಕು trekking.
ಹೌದು.
ಅವಾಗ ನಿಮಗೆ ಬಾಡಿ fitness ಆಗಲಿ, ಮತ್ತೆ ಎಲ್ಲ ವಾರ್ಮಪ್ ಮಾಡಬೇಕು. ಡೈಲಿ ವಾರ್ಮಪ್ ಇಲ್ಲ ಅಂದರೆ ನಿಮಗೆ ಯಾವುದು ಮಾಡೋಕ್ಕಾಗಲ್ಲ.
ಕ್ರ್ಯಾಂಪ್ ಆಗುತ್ತೆ.
ನೀವು ಹೆವಿ ಜಿಮ್ ಮಾಡಬಾರ್ದು. ನಾವು ಜಿಮ್ಮಿಗೆ ಹೋಗ್ತಿದ್ದೋ, ಹೆವಿ ಮಾಡೋಕ್ಕೋಗಲ್ಲ.
ಹಾಂ.
ಏನಿದ್ರೆ ಗ್ರೌಂಡ್ ಎಕ್ಸರ್ಸೈಸ್ ಮಾಡ್ಬೇಕು ನೀವು. ಆವಾಗ ನೋಡಿ ನಿಮ್ಮ ಬಾಡಿ ಹೆಂಗಿರುತ್ತೆ ನೋಡಿ.
ಹ್ಞೂ
ಯಾವುದಕ್ಕೂ ನೀವು ಸೂರ್ಯ ನಮಸ್ಕಾರ ಹೊಡೀರಿ, ನೀವು ಒಂದು 50-100 ಸೂರ್ಯ ನಮಸ್ಕಾರ ಹೊಡಿ, ನಿಮ್ಮ Body ನೀವು ಏನು ಬೇಡ ಸರ್, ಜಿಮ್ಮಿಗೆ ಹೋಗೋದೇ ಬೇಡ.
Muscle can come back.
ನಮಗೆ ಅದು ನಮಗೆ ನಮ್ಮ ಜಿಮ್ ಗುರು ಹೇಳ್ಕೊಡೋಂಥ ಟಿಪ್ಸ್ ಅದು. ನೀವು ಅದನ್ನು ಮಾಡಿ ನಿಮ್ಮ ಹೆಲ್ತ್ ಹೆಂಗಿರುತ್ತೆ ನೋಡಿ.
ಹ್ಞೂ
ನೀವು ಒಂದಿನ ಒಂದು 10 ಸೂರ್ಯ ನಮಸ್ಕಾರ ಹೊಡಿ ಬೆಳಗ್ಗೆ ನೋಡಿ, ನಿಮಗೆ ಆಗಲ್ಲ. ಕಂಟಿನ್ಯೂ ಹಾಗೆ ಒಂದು 10 15 ಹಿಂಗೆ ಹೋಗ್ತಾ ಹೋಗ್ತಾ 100 ಹೊಡಿ, ನಾವು 100 ಹೊಡಿತೀವಿ ಇಲ್ಲಿ, ಬಿಡದೇನೆ 100 ಡಿಪ್ಸ್ ಹೊಡಿತೀವಿ.
ಹ್ಞೂ
ಅದನ್ನ ಮಾಡಿ ನೀವು ಮಲ್ಟಿ ಜಿಮ್ ಮಾಡಕ್ಕೆ ಹೋಗ್ಬೇಡಿ, ನಿಮ್ಮ ಆರೋಗ್ಯ ಹಾಳಾಗುತ್ತೆ.
ಹ್ಞೂ,
ನೀವು ಅದನ್ನ ಪೌಡ್ರೆಲ್ಲ ತಗೊಂಡ್ಬಿಟ್ಟು ಅದು ಯಾವತ್ತೂ ಒಳ್ಳೇದಲ್ಲ.
ಹೌದು.
100 ಡಿಪ್ಸ್ ಹೊಡೀರಿ ನೀವು ಡೈಲಿ ಸಾಕು. ಗ್ರೌಂಡ್ ಎಕ್ಸ್ ಎಷ್ಟು ಹೆಲ್ತ್ ಹೆಂಗಿರುತ್ತೆ ಅಂದರೆ, ನೀವು ಇಲ್ಲಿ ಮುಟ್ಟಿ ನೋಡಿ, ನಮ್ದೆಲ್ಲ ಕಲ್ಲು.
ಬೇಕಾ? ಹ್ಞೂ,
ಈಗ ನೀವು ಕಲ್ಲಲ್ಲಿ ಗುದ್ದಿದ್ರೆ ನಮಗೆ ಏನಾಗಲ್ಲ, ನಾವು ಡಿಪ್ಸ್ ಹೊಡಿತೀವಿ. ನಿಮ್ಗೆ ಮುಟ್ಟಿದ್ರೆ ಸರ್ ಹಿಂಗೆ ಒಳಗೆ ಹೋಗ್ಬಾರ್ದು ಸರ್, ಇದು ಒಳಗೆ ಹೋದ್ರೆ ಹೋಯ್ತು, ಹಿಂಗಿರ್ಬೇಕು, ಕಲ್ಲು ಥರ ಇರ್ಬೇಕು. ಆಗ ಡಿಪ್ಸ್ ಹೊಡೀರಿ, ಆ ಬರೋದೇ ಡಿಪ್ಸಿಂದ. ನೀವು ಮಲ್ಟಿ ಜಿಮ್ ಮಾಡಿ ನಿಮ್ಮ ಆರೋಗ್ಯ ಕೈ.
ಹಾಳಾಗು.
ನೀವು ನಡೆಯೋದನ್ನ ವಾಕ್ ಮಾಡಿ, ಅಲ್ಲಿ ಜಿಮ್ಮಲ್ಲಿ ಅದ್ರಲ್ಲಿ ನಡಿಬೇಡಿ, ಮಿಷನಲ್ಲಿ ಡೈಲಿ 2 ಕಿಲೋಮೀಟರ್ ವಾಕ್ ಮಾಡಿ.
ಹಾಂ
ಅರ್ಥ ಆಯ್ತಾ?
ನಿಮ್ಮ ಹೆಲ್ತ್ ನೋಡಿ ಹೆಂಗೆ, ಹೆಲ್ತ್ ಹೆಂಗಿರುತ್ತೆ, ಹೆಲ್ತ್ ಹೆಂಗಿರುತ್ತೆ ನೋಡಿ.
ಇನ್ಕ್ಲೈನ್ ಮಾಡೋದಲ್ಲ.
ನೀವು ಅಲ್ಲಿ ಹೋಗಿ ಜಿಮ್ಮಲ್ಲಿ ಆ ಮಿಷನಲ್ಲಿ ವಾಕ್ ಮಾಡೋಕ್ಕೆ.
I finish 10K steps every day.
Every day on treadmill, right?
No, after treadmill.
ಹಾಂ ಅಯ್ಯ Okay.
Where?
ನೋಡಿ, ನಮ್ಮ ಜನ ಎಷ್ಟು ಹೇಳಿದ್ರು ಕೇಳಲ್ಲ, ಇಲ್ಲಿ ಬಂದು ಕಸ ಹಾಕ್ಬಿಡ್ತಾರೆ. ಯೂಸ್ಲೆಸ್ ಫೆಲೋಗಳು. ಅದು ಯಾವಾಗ ಕಲಿತಾರೋ ಅವ್ರಿಗೆ ಗೊತ್ತು. ನೋ ಗೈಸ್, ಈಗ ಆ್ಯಕ್ಚುಯಲ್ trekking ಸ್ಟಾರ್ಟು. ಇಷ್ಟೋ ತನಕ ಸುಮ್ಮನೆ ನಡ್ಕೊಂಡು ಬಂದೆ.